Karnataka one, ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನಹರಿಸೋಣ. ದೇವನಹಳ್ಳಿ ತಾಲ್ಲೂಕು ವಿಜಯಪುರ ವರದಿ. ಪುರಸಭಾ ವತಿಯಿಂದ ನಮ್ಮ ಮಣ್ಣು ನಮ್ಮ ದೇಶ ಕಾರ್ಯಕ್ರಮದಲ್ಲಿ ಮಣ್ಣು ಸಂಗ್ರಹಕ್ಕೆ ಚಾಲನೆ ನೀಡಿದ ಸುದ್ದಿ ನ್ಯೂಸ್ ಕರ್ನಾಟಕ ಒನ್ನಲ್ಲಿ. ನಮ್ಮೆಲ್ಲ ನೆಲದಲ್ಲಿ ಮಣ್ಣು ಒಂದೇ, ನಾವೆಲ್ಲ ಭಾರತೀಯರು ಎಂಬ ಭಾವನೆ ಇಂದು ಬಲವಾಗಿ ಬೇರೂಡಬೇಕು. ಈ ಮಂತ್ರವೊಂದೇ ಸಾಕು ಎಂದು ಪುರಸಭೆ ಅಧ್ಯಕ್ಷ ವಿಮಲಾ ಬಸವರಾಜು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಪುರಸಭೆ ಆವರಣದಲ್ಲಿ ಪುರಸಭಾ ವತಿಯಿಂದ ನಮ್ಮ ಮಣ್ಣು ನಮ್ಮ ದೇಶ ಕಾರ್ಯಕ್ರಮದಲ್ಲಿ ಮಣ್ಣು ಸಂಗ್ರಹಕ್ಕೆ ಚಾಲನೆಯನ್ನ ನೀಡಿ ಮಾತನಾಡಿ, ದೇಶದ ಪ್ರತಿ ಹೃದಯವನ್ನ ತಲುಪಬಲ್ಲ ವ್ಯಕ್ತಿ ಮೇರಿ ಮಾಟಿ ಮೇರಾ ದೇಶ್ ರೀತಿಯ ಅಭಿಯಾನದ ಮೂಲಕ ದೇಶದಲ್ಲಿ ಭಾವ ಜಾಗರಣವನ್ನ ಉತ್ತಮವಾಗಿ ಬೇರೆ ಯಾರಿಂದ ಮೂಡಿಸಲು ಸಾಧ್ಯ. ನಾವು ಈ ಅಭಿಯಾನದಲ್ಲಿ ಭಾಗವಹಿಸೋಣ. ನಮ್ಮ ನೆಲ ಮಣ್ಣಿನ ಮೇಲೆ ಪ್ರೇಮವನ್ನ ನೈಜವಾಗಿಸಿಕೊಳ್ಳುವ ಮೂಲಕ ದೇಶ ಸೇವೆಗೆ ಅಳಿಲು ಸೇವೆ ಸಲ್ಲಿಸೋಣ. ಪ್ರತಿ ಭಾರತೀಯನು ಈ ದೇಶ ನನ್ನದು, ನಾನು ನನ್ನ ಕರ್ತವ್ಯವನ್ನ ನಿರ್ವಹಿಸಿದರೆ ಮಾತ್ರ ದೇಶದ ಏಳಿಗೆ ಆಗುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪುರಸಭಾ ಉಪಾಧ್ಯಕ್ಷ ಕೇಶವಪ್ಪ, ಪುರಸಭಾ ಸದಸ್ಯರಾದ ರಾಜಣ್ಣ, ಸಿಎಂ ರಾಮ ಶ್ರೀರಾಮಪ್ಪ, ಪುರಸಭಾ ಸಿಬ್ಬಂದಿ ವರ್ಗ ತ್ಯಾಗರಾಜ್, ಎಸ್ಜೆಆರ್ವೈ ಕಚೇರಿಯ ಶಿವನಾಗೇಗೌಡ, ಪುರಸಭಾ ಸಿಬ್ಬಂದಿ ಅನಿಲ್ ಜನಾರ್ದನ್, ಸುನಿಲ್, ಪರಿಸರ ಅಭಿಯಂತರ ಶೇಖರ್, ಇಂಜಿನಿಯರ್ ವೆಂಕಟೇಶ್, ಲಿಂಗಣ್ಣ, ಕೌಸಲ್ಯ, ಹೇಮಾ ಹಾಗೂ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹದಿಹರೆಯದ ವಯಸ್ಸಲ್ಲಿ ಜೀವ ತಾಯಿ ನಾಡಿಗೊತ್ತೆ ಇಟ್ಟ. ಹೆತ್ತ ತಾಯಿ ಬಂಧು ಬಳಗ ಪ್ರೀತಿ ಬಂಧನವ ಮೆಟ್ಟಿ ನಿಂತ. ಹದಿಹರೆಯದ ವಯಸ್ಸಲ್ಲಿ ಜೀವ ತಾಯಿ ನಾಡಿಗೊತ್ತೆ ಇಟ್ಟ. ಹೆತ್ತ ತಾಯಿ ಬಂಧು ಬಳಗ ಪ್ರೀತಿ ಬಂಧನವ ಮೆಟ್ಟಿ ನಿಂತ. ಮಗನೇ ಭಗತ್ ಸಿಂಗ್ ಎಂದು ತಾಯಿ ಕರೆದು, ಮಗನೇ ಭಗತ್ ಸಿಂಗ್ ಎಂದು ತಾಯಿ ಕರೆದು. ನೋಡಿ, ನಮ್ಮ ದೇಶ ಎಷ್ಟು ಪುಣ್ಯ ಮಾಡಿದೆ ಅಂತಂದ್ರೆ ಇಡೀ ಪ್ರಪಂಚದಲ್ಲಿ ಯಾವ
ಆದೇಶದ ಮೇರೆಗೆ ನಮ್ಮ ದೇಶ, ನಮ್ಮ ದೇಶದ ಮಣ್ಣು, ನಮ್ಮ ಸಂಸ್ಕೃತಿ ಹಾಗೂ ನಮ್ಮ ದೇಶದ ಆ ಒಂದು ಮನೆ ಮನೆಗೂ ಸಂಗ್ರಹಿಸತಕ್ಕಂಥ ಒಂದು ಮಣ್ಣು ಅಥವಾ ಮತ್ತು ಅಕ್ಕಿ. ನಮ್ಮ ಭಾರತೀಯ ಮಣ್ಣಿಗೆ ನಮ್ಮ ಸಂಸ್ಕೃತಿಯಲ್ಲಿ ಅಷ್ಟೇ ಮಹತ್ವವನ್ನು ಕೊಡಲಾಗಿದೆ. ಮತ್ತು ಹಿರಿಯರು ಹೇಳ್ತಾರೆ, "ದಾನೆ ದಾನೆ ಪೇ ಲಿಖಾ ಹೈ ಖಾನೆ ವಾಲೆ ಕಾ ನಾಮ್" ಅಂತ. ಅಂದರೆ ಒಂದೊಂದು ಹಗಲಿನ ಮೇಲೂ ಅವರ ಆಹಾರದ ಒಂದು ಹೆಸರನ್ನ ಬರೆದಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂಥ ಆದೇಶದ ಮೇರೆಗೆ ನಾವು ದೆಹಲಿಗೆ, ರಾಜಧಾನಿಗೆ ನಮ್ಮ ಒಂದು ವಿಜಯಪುರ ಪುರಸಭೆಯ ವತಿಯಿಂದ ನಾವು ಮಣ್ಣನ್ನು ಸಂಗ್ರಹಿಸಿ ಮತ್ತು ಅಕ್ಕಿಯನ್ನು ಸಂಗ್ರಹಿಸಿ ನಾವು ಕಳಿಸುವಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಆಗಮಿಸಿರುವ ಉಪಾಧ್ಯಕ್ಷರು ಆದಂತಹ ಕೇಶವಣ್ಣನವರು ಹಾಗೂ ಎಲ್ಲ ನಮ್ಮ ಗೌರವಾನ್ವಿತ ಪುರಸಭಾ ಸದಸ್ಯರು, ವಿಜಯಪುರದ ಗೌರವಾನ್ವಿತ ಎಲ್ಲ ಪಕ್ಷದ ಮುಖಂಡರು ಹಾಗೂ ಸಾರ್ವಜನಿಕರು, ವಿಜಯಪುರ ಪುರಸಭೆಯ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ಪೌರಕಾರ್ಮಿಕರು, ಈ ವತಿಯಿಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ದೇವನಹಳ್ಳಿ ತಾಲೂಕು ವಿಜಯಪುರ ವರದಿ. ವಿಜಯಪುರ ಪಟ್ಟಣದ ಮೇರಾ ಹಮಾರಿ ಮೇರಾ ದೇಶ್ ಕಾರ್ಯಕ್ರಮದ ಸುದ್ದಿ news karnataka ಒನ್ನಿನಲ್ಲಿ. ದೇಶಕ್ಕಾಗಿ ಜೀವ ಬಲಿದಾನ ಮಾಡಿರುವ ಯೋಧರ ಸ್ಮರಣಾರ್ಥ ನಿರ್ಮಿಸಲಿರುವ ರಾಷ್ಟ್ರೀಯ ಯುದ್ಧ ಸ್ಮಾರಕದ ಸಮೀಪ ಅಮೃತ ಉದ್ಯಾನ ನಿರ್ಮಿಸುವ ಅಭಿಯಾನಕ್ಕೆ ದೇಶದ ಧಾರ್ಮಿಕ ಸ್ಥಳಗಳಿಂದ ಪವಿತ್ರ ಮಣ್ಣನ್ನ ಸಂಗ್ರಹಿಸಲಾಗುತ್ತಿದೆ ಎಂದು ಪುರಸಭೆ ಅಧ್ಯಕ್ಷ ವಿಮಲಾ ಬಸವರಾಜ್ ರವರು ತಿಳಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಮೇರಾ ಹಮಾರಿ ಮೇರಾ ದೇಶ್ ಕಾರ್ಯಕ್ರಮದ ಅಂಗವಾಗಿ ತಾಲೂಕಿನಾದ್ಯಂತ ಸಂಗ್ರಹಿಸಿದ ಪವಿತ್ರವಾದ ಮಣ್ಣನ್ನ ಸಿಐಎಸ್ಎಫ್ ಪಡೆಯ ಅಸಿಸ್ಟೆಂಟ್ ಕಮಾಂಡೆಂಟ್ ಶ್ರೀ ಶೈಲೇಶ್ ಕುಮಾರ್ ನೇತೃತ್ವದಲ್ಲಿ ನನ್ನ ಮಣ್ಣು ನನ್ನ ದೇಶ ಅಮೃತ ಕಳಶ ಯಾತ್ರೆಗೆ ಚಾಲನೆಯನ್ನ ನೀಡಿ ಮಾತನಾಡಿ, ದೇಶದ ಪರಂಪರೆ, ಆಚಾರ ವಿಚಾರಗಳನ್ನ ಕ್ರೋಢೀಕರಿಸುವ ಕಾರ್ಯಕ್ರಮವಾಗುತ್ತಿದೆ. ದೇಶವನ್ನ ರಕ್ಷಿಸುವ ಸೈನಿಕರ ಸ್ಮರಣಾರ್ಥ ನಿರ್ಮಿಸಲಿರುವ ರಾಷ್ಟ್ರೀಯ ಯುದ್ಧ ಸ್ಮಾರಕದ ಬಳಿ ಅಮೃತ ಉದ್ಯಾನಕ್ಕೆ ಇಲ್ಲಿಂದ ಕೂಡ ಮಣ್ಣನ್ನ ಕಳುಹಿಸಲಾಗುತ್ತಿದೆ ಎಂದು ಹೇಳಿದರು. ಸಿಐಎಸ್ಎಫ್ ಅಧಿಕಾರಿ ಮುರಳಿ ಲಂಬಾಣಿ ಪವಿತ್ರ ಮಣ್ಣನ್ನ ಸಂಗ್ರಹಿಸಲಾಗಿದ್ದು, ಪವಿತ್ರ ಮಣ್ಣನ್ನ ಗೌರವಪೂರ್ವಕವಾಗಿ ಸಿಐಎಸ್ಎಫ್ ಮಿಲಿಟರಿ ಪಡೆಯಿಂದ ಸ್ವೀಕರಿಸಲಾಯಿತು. ನೋಡಲ್ ಅಧಿಕಾರಿಯಾಗಿ ಹಿರಿಯ ಕಮಾಂಡೆಂಟ್ ಆದ ಶ್ರೀ ನಾಗೇಂದ್ರ ಶರ್ಮಾರವರ ನೇತೃತ್ವದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾದ್ಯಂತ ಪವಿತ್ರ ಮಣ್ಣನ್ನ ಸಂಗ್ರಹಿಸಲಾಗುತ್ತಿದೆ. ಈ ಸಂದರ್ಭದಲ್ಲಿ ಪುರಸಭಾ ಮುಖ್ಯ ಅಧಿಕಾರಿ ಸಂತೋಷ್, ಪುರಸಭಾ ಸಿಬ್ಬಂದಿ ವರ್ಗ, ಎಸ್ಜೆಆರ್ ವೈ ಕಚೇರಿಯ ಶಿವನಾಗೇಗೌಡ, ಪುರಸಭಾ ಸಿಬ್ಬಂದಿ ಹಾಗೂ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.